ಗಂಡ ಹೆಂಡತಿ ಏನ್ ಸರಸ ಸಲ್ಲಾಪದಲ್ಲಿ ಮುಳುಗ್ ಹೋಗಿರ್ತಾರೆ. ಸೊ ಆ ಟೈಮಲ್ಲೂ ಕೂಡ ಅದು ಪ್ರೀತಿಯಿಂದ ಇಲ್ಲ ಅಂದ್ರೆ, ಪ್ರೀತಿ ಅಂತ ಹೇಳಿದ್ರೆ ಭಾವನೆಗಳು, ಆ ಭಾವನೆಗಳಲ್ಲಿ ಸರಸ ಅನ್ನೋ ವರ್ಡ್ ಇಲ್ಲ ಅಥವಾ ಆ ಫೀಲಿಂಗ್ ಇಲ್ಲ ಅಂತ ಹೇಳಿದ್ರೆ, ಸ್ನೇಹಿತರೆ welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಪ್ರೀತಿಯಲ್ಲಿ ಸರಸ ಅನ್ನೋದು ಅಂದ್ರೆ ರೊಮ್ಯಾಂಟಿಕ್ ಅನ್ನೋದು ಎಷ್ಟು ಮುಖ್ಯ ಆಗತ್ತೆ, ಇದು ಮುಖ್ಯ ಆಗತ್ತಾ ಅಥವಾ ಮುಖ್ಯ ಆಗಲ್ವಾ, ಇದು ಎಷ್ಟೋ ಜನಗಳ ಕನ್ಫ್ಯೂಷನ್ಸ್ ಪ್ರಶ್ನೆ ಆಗಿರುತ್ತೆ. ಇವತ್ತಿನ ಟಾಪಿಕ್ ಇದಾಗಿರುತ್ತೆ. ಸೊ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ, ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ನೋಡೋದ್ ಮೇಲೆ ಈ ಟಾಪಿಕ್ ಮೇಲೆ ನಾನು ಹೇಳಿರ್ತಕ್ಕಂಥ ಪಾಯಿಂಟ್ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋಗೆ ಲೈಕ್ ಮಾಡಿ ಅಂಡ್ ಕೊನೆ ತನಕ ವಿಡಿಯೋ ನೋಡಿ ನಿಮ್ಗೊಂದು ಕ್ಲಾರಿಟಿ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ತಾ ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಭಾವನೆಗಳಲ್ಲಿ ಸರಸ ಇಲ್ಲ ಅಂತ ಹೇಳಿದ್ರೆ ಆ ಪ್ರೀತಿನೂ ಕೂಡ ವ್ಯರ್ಥ ಆಗತ್ತೆ. ನೋಡಿ, ಪ್ರೀತಿ ಅಂತ ಹೇಳಿದ್ರೆ ಏನು? ಭಾವನೆ, ಒಬ್ರಿಗೊಬ್ರು ಎಕ್ಸ್ಚೇಂಜ್ ಮಾಡ್ಕೊಳ್ಳುವಂಥದ್ದು ಭಾವನೆಗಳನ್ನ. ಅದು ಯಾರ ಪ್ರೀತಿ? ಇಲ್ಲಿ especially for husband and wife, ಆ ಪ್ರೀತಿ ಬಗ್ಗೆ ಮಾತಾಡ್ತಿರೋದು ನಾನು, ರೈಟ್? ಇನ್ಯಾವುದೋ ಬೇರೆ ಅಮ್ಮ ಮಗನ್ ಪ್ರೀತಿ ಆಗಿರ್ಬೋದು ಅಥವಾ ಅಣ್ಣ ತಂಗಿ ಪ್ರೀತಿ ಅದಲ್ಲ. ಇಲ್ಲಿ ಫ್ರೆಂಡ್ಶಿಪ್ ಪ್ರೀತಿನೂ ಬಗ್ಗೆ, ನಾನು ಸ್ನೇಹದ ಬಗ್ಗೆನೂ ಮಾತಾಡ್ತೀನಿ. ನಾನು ಮಾತಾಡ್ತಿರೋದು only for husband and wife ಬಗ್ಗೆ, ತಪ್ಪು ತಿಳ್ಕೊಂಬೇಡಿ, ಓಕೆ? ಸೊ ನೋಡಿ, ಪ್ರೀತಿ ಅಂತ ಹೇಳಿದ್ರೆ ಭಾವನೆಗಳು, ಆ ಭಾವನೆಗಳಲ್ಲಿ ಸರಸ ಅನ್ನೋ ವರ್ಡ್ ಇಲ್ಲ ಅಥವಾ ಆ ಫೀಲಿಂಗ್ ಇಲ್ಲ ಅಂತ ಹೇಳಿದ್ರೆ ಆ ಪ್ರೀತಿ ಶೂನ್ಯ ಆಗುತ್ತೆ, ರೈಟ್? ಅಂಡ್ ಸೆಕೆಂಡ್ ಪಾಯಿಂಟ್ ನೋಡೋಣ, ಸರಸದಲ್ಲಿ ಪ್ರೀತಿ ಇಲ್ಲ ಅಂತ. ನೀವೇನ್ ಸರಸ ಸಲ್ಲಾಪ ನಡೀತಾ ಇರತ್ತೆ ಹಸ್ಬೆಂಡ್ ಮತ್ತೆ ವೈಫ್ದು, ಅಲ್ಲಿ ಪ್ರೀತಿ ಇಲ್ಲ, ಕಾಟಾಚಾರಕ್ಕೆ ಪ್ರೀತಿ ಮಾಡಿದ್ರೆ ಅಂದ್ರೆ ಅದು ಕಾಟಾಚಾರಕ್ಕೆ ಅನ್ಸುತ್ತೆ, like time pass, manageable ಇದ್ದಾಗ ಅದು ಅವಶ್ಯಕತೆ ಬೀರಲ್ಲ, ಅವಶ್ಯಕತೆ ಬೀಳಲ್ಲ. ಆಕ್ಚುಲಿ ಏನಂತ ಹೇಳಿದ್ರೆ ಹಸ್ಬೆಂಡ್ ಅಂಡ್ ವೈಫ್ ಟ್ರೂ ಅಂತ ಹೇಳ್ತೀವಿ. ಟ್ರೂ ಅಂದ್ರೆ ಏನು? ಅವ್ರ ಮೇಲೆ ಎಲ್ಲಾ ತರದ ಭಾವನೆಗಳ ಜೊತೆಗೆ ಎಮೋಷನ್ಸ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಎಮೋಷನ್ಸ್ ಅಂತ ಏನ್ ಹೇಳ್ತೀವಲ್ಲ, ಅದೇ ರಸಭರಿತವಾಗಿರ್ತಕ್ಕಂಥದ್ದನ್ನ ಹೇಳ್ತಾ ಇರೋದು ನಾನು. ನೋಡಿ, ಫಸ್ಟ್ ಪಾಯಿಂಟ್, ಭಾವನೆಗಳಲ್ಲಿ ಸರಸ ಇಲ್ಲ ಅಂತ ಹೇಳಿದ್ರೆ ಆ ಪ್ರೀತಿ ಶೂನ್ಯ ಅಂತ ಹೇಳ್ತೀವಿ. ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫ್, ನೀವು ಒಬ್ರಿಗೊಬ್ರು ಟ್ರೂ ಆಗಿ ಲವ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಇಬ್ರಲ್ಲೂ ಕೂಡ ಭಾವನೆಗಳಲ್ಲಿ ಆ ಫೀಲ್ ಇರ್ಬೇಕಾಗತ್ತೆ, ರೊಮ್ಯಾಂಟಿಕ್ ಫೀಲ್ ಇರ್ಬೇಕಾಗತ್ತೆ. ಆವಾಗ ಇನ್ನಷ್ಟು ಆ ಸಂಬಂಧ ಸ್ಟ್ರಾಂಗ್ ಆಗ್ಲಿ. ನಾನು ಆ ಸಂಬಂಧ ಹಾಳಾಗತ್ತೆ ಅಂತ ಹೇಳ್ತಿಲ್ಲ, ನಿಮ್ಮ ಸಂಬಂಧದಲ್ಲಿ ಇನ್ನಷ್ಟು ಖುಷಿ, ಇನ್ನಷ್ಟು ಅಂಡರ್ಸ್ಟ್ಯಾಂಡಿಂಗ್, ಇನ್ನಷ್ಟು ನಿಮ್ಗೆ ಲಾಂಗ್ ಟರ್ಮ್ ಬರುತ್ತೆ. ಹಂಗಂತೇಳಿ ಸರ್ ಇದೇನು ಇಲ್ಲ ಅಂದ್ರೆ ಲಾಂಗ್ ಟರ್ಮ್ ಬರೋದು ಇಲ್ಲ, ಬರುತ್ತೆ, ಬಟ್ ಬಹಳ ಪರ್ಸೆಂಟೇಜ್ ಅಲ್ಲಿ ಕಡಿಮೆ ಆ ತರದ್ ಇರುವಂತದ್ದು. ಅದಕ್ಕೇನೆ ಪ್ರೀತಿಯಲ್ಲಿ ಸರಸ ಇರ್ಬೇಕಾಗಿರ್ತಕ್ಕಂಥ ತುಂಬಾ ಮುಖ್ಯ. ಸೆಕೆಂಡ್ ಪಾಯಿಂಟ್, ಸರಸದಲ್ಲಿ ಪ್ರೀತಿ ಇಲ್ಲ ಅಂದ್ರೆ ಅದು ಶೂನ್ಯ ಆಗತ್ತೆ. ನೀವೇನ್ ಗಂಡ ಹೆಂಡತಿ ಏನ್ ಸರಸ ಸಲ್ಲಾಪದಲ್ಲಿ ಮುಳುಗ್ ಹೋಗಿರ್ತಾರೆ, ಸೊ ಆ ಟೈಮಲ್ಲೂ ಕೂಡ ಅದು ಪ್ರೀತಿಯಿಂದ ಇಲ್ಲ ಅಂದ್ರೆ ಅವ್ರು ಹಗ್ ಮಾಡೋದು ಅಥವಾ ಮಾತಾಡೋದು, ಅಲ್ಲಿ ಪ್ರೀತಿ ಇಲ್ಲ ಅಂದ್ರೂ ಕೂಡ ಅದು ನಾಟಕೀಯ ಅನ್ಸ್ಬಿಡುತ್ತೆ, ಅದು ಲಾಂಗ್ ಟರ್ಮ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಪ್ರೇಮದಲ್ಲಿ ಕಾಮಭಾವ ಇರ್ಬೇಕಾಗತ್ತೆ. ಆವಾಗ ಕಾಮದಲ್ಲಿ ಪ್ರೇಮ ಭಾವ ಬಿಲ್ಡ್ ಆಗುತ್ತೆ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಇದೆಲ್ಲ ತಜ್ಞರು, ಸೈಕಾಲಜಿ ಅಂತ ಏನ್ ಹೇಳ್ತೀವಿ, ಆ ಸೈಕಾಲಜಿ ಸಂಬಂಧಪಟ್ಟ ಹಾಗೆ ತಜ್ಞರುಗಳು ಹೇಳಿರ್ತಕ್ಕಂಥ ವಿಚಾರಗಳು ನೋಡಿ. ಪ್ರೇಮದಲ್ಲಿ ಕಾಮಭಾವ ಇರ್ಬೇಕಾಗತ್ತೆ, ಕಾಮದಲ್ಲಿ ಪ್ರೇಮ ಭಾವ ಬಿಲ್ಡ್ ಆಗತ್ತಂತೆ ಅಲ್ವಾ? ನೀವೇನ್ ಪ್ರೇಮ ಮಾಡ್ತೀರಿ, ಯಾವ ಗಂಡ ಹೆಂಡತಿಯ ಮಧ್ಯೆ ಪ್ರೇಮ ಇರುತ್ತೋ ಅಲ್ಲಿ ಕಾಮ ಇರ್ಬೇಕಾಗತ್ತೆ. ಇದು ಭಗವಂತನ ನಿಯಮ ಇದೆ, ಆಕ್ಚುಲಿ ಸೃಷ್ಟಿಯ ನಿಯಮ. ಬಟ್ ನಿಮ್ಮೇನ್ ಕಾಮಭಾವದ ಏನ್ ಕಾಮದಲ್ಲಿ ಪ್ರೇಮ ಭಾವ ಅದಿಲ್ಲ ಅಂತ ಹೇಳಿದ್ರೆ ಆ ಕಾಮನು ಕೂಡ ಶೂನ್ಯ ಆಗತ್ತಂತೆ. ಎಷ್ಟು ಎಕ್ಸಾಕ್ಟ್ಲಿ ಹೇಳಿದಾರಲ್ವಾ? ಅದಕ್ಕೆ ಇಲ್ಲ ಅಂದ್ರೆ ಆ ಎಮೋಷನ್ಸ್ ರಾಂಗ್ ಆಗ್ಬಿಡುತ್ತೆ. ಈಗ ನಾನು ಟ್ರೂ ಆಗಿ ಲವ್ ಮಾಡ್ತಿದ್ದೀನಿ ಅಂತ ಏನ್ ಹೇಳ್ತೀವಿ, ಆ ವ್ಯಕ್ತಿಯೊಟ್ಟಿಗೆ ನಮ್ಮ ಎಮೋಷನ್ ನಾವು ನಾಟಕೀಯವಾಗಿ ಬದುಕಬೇಕಾಗತ್ತೆ. ಆ ತರದ ಫೀಲ್ ಇಲ್ಲ ಅಂತ ಹೇಳಿದ್ರೆ ಅದು ನಾಟಕೀಯ ಪ್ರೀತಿ, ನಾಟಕೀಯ ಲವ್, ನಾನ್ ಮ್ಯಾನೇಜ್ ಮಾಡ್ತಿದೀವಿ ಆ ಸಂಬಂಧನ ಅಂತ ಅನ್ಸಕ್ ಶುರು ಆಗುತ್ತೆ. ಸೊ ಆ ಕಾರಣಕ್ಕೆ ರೊಮ್ಯಾಂಟಿಕ್ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ ಹಸ್ಬೆಂಡ್ ಮತ್ತೆ ವೈಫ್ ನಡುವೆ. ನೀವು ಒಪ್ಕೊಂಡಿದ್ರು ಅಷ್ಟೇ, ಒಪ್ಕೊಳ್ದೆ ಹೋದ್ರು ಕೂಡ ಇದು ಸತ್ಯ. ಬಟ್ ಪರ್ಸೆಂಟೇಜ್ ಅಲ್ಲಿ ನೋಡಕ್ ಹೋದ್ರೆ ಇದಕ್ಕೆ 100ಕ್ಕೆ 99% yes exactly husband and wife ಮಧ್ಯೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ ಅಂತ ಹೇಳಿ ರೊಮ್ಯಾಂಟಿಕ್ ಭಾವ ಇರಲೇಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಸರಸ ಇಲ್ಲದ ಪ್ರೀತಿ ಉಪ್ಪು ಇಲ್ಲದ ಸಾಂಬಾರ್. ಆ ಪ್ರೀತಿಯಲ್ಲಿ ಸರಸ ಇಲ್ಲ ಅಂತ ಹೇಳಿದ್ರೆ, ಸರಸ ಅಂದ್ರೆ ಬರೀ ನಾನು ಏನೊಂದು ಹಗ್ಗಿಂಗು ಅದೆಲ್ಲ ಹೇಳ್ತಿಲ್ಲ, ನಾನು ಹಗ್ ಮಾಡುವಂಥದ್ದು ಆ ತರದ ಏನು ಮಾತಾಡ್ತಿಲ್ಲ ನಾನು. ಸರಸ ಅಂತ ಹೇಳಿದ್ರೆ ನೀವು ಆಡುವಂತ ಮಾತಲ್ಲೂ ಕೂಡ ಲೈಕ್ ರೊಮ್ಯಾಂಟಿಕ್ ಆಗಿರ್ಬೇಕಾಗತ್ತೆ. ನೋಡುವಂತ ನೋಟದಲ್ಲಿ, ಲೈಕ್ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ, ಅವ್ರನ್ನ ಕೇರ್ ಮಾಡೋದ್ರಲ್ಲಿ ಇಲ್ಲೂ ಕೂಡ ಸರಸವಾಗಿರ್ಬೇಕಾಗತ್ತೆ ನೀವು, ರೈಟ್? ಈಗ ನೀವೊಂದು ಸಾಂಬಾರಲ್ಲಿ ಉಪ್ಪಿಲ್ಲ ಅಂದ್ರೆ ಅದು ಟೇಸ್ಟ್ ಬರುತ್ತಾ? ತಿನ್ನಬಹುದಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಆ ಟೇಸ್ಟ್ ಬಂದಿಲ್ಲ ಅಂದ್ರೆ ನೀವ್ ಎಷ್ಟು ತಿನ್ಬೇಕು ಅನ್ಕೊಂಡಿದ್ರಿ ಅಷ್ಟು ತಿನ್ನಕ್ಕಾಗಲ್ಲ. ಒಂದಿಷ್ಟು, ಈಗ ಉದಾಹರಣೆಗೆ ಒಂದಿಷ್ಟು ತಿಂತೀರಾ, ಒಂದ್ ಇಡಿಯಷ್ಟು ತಿಂತೀರಾ ಅನ್ಕೊಳ್ಳಿ, ಅದು ಟೇಸ್ಟ್ ಇಲ್ಲ ಅಂದ್ರೆ ಇಷ್ಟೇ ಇಷ್ಟು ತಿಂತೀರಾ, ಏನೋ ಕಾಟಾಚಾರ ತಿನ್ಬೇಕು ಅಂತ. ಹಂಗೇನೆ ಸರಸ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಭಾವನೆಗಳಲ್ಲಿ ಅಷ್ಟು ಅವ್ರನ್ನ ಲೈಕ್ 100% ಒಪ್ಕೊಳಕ್ ನಿಮ್ ಕೈಲಿ ಆಗ್ತಿರಲ್ಲ, ಕಷ್ಟ ಆಗ್ತಿರತ್ತೆ. ಅದಕ್ಕೇನೆ ಗಂಡ ಹೆಂಡತಿಯ ಪ್ರೀತಿನಲ್ಲಿ ಸರಸ ಸಲ್ಲಾಪ ಅನ್ನೋದು 100% ಇರ್ಬೇಕಾಗತ್ತೆ. ಅದು ಗಂಡನಿಗೆ ಸ್ವಂತ, ಹೆಂಡತಿಗೆ ಸ್ವಂತ ಅಂತೇಳಿ ಯಾರು ಬದುಕ್ತಾರೆ, ಯಾರು ಎಮೋಷನ್ ಸ್ಟ್ರಾಂಗ್ ಆಗಿ ಬಿಲ್ಡ್ ಮಾಡ್ಕೊಳ್ತಾರೆ, ಆ ಪ್ರೀತಿ 100% ಲಾಂಗ್ ಟರ್ಮ್ ಅಲ್ಲಿ ಸಸ್ಟೈನ್ ಆಗತ್ತೆ. ಅಂಡ್ ಅವ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಬಿಲ್ಡ್ ಆಗತ್ತೆ. ಅಂಡ್ ಆ ಸಂಬಂಧ ಖುಷಿ ಖುಷಿಯಿಂದ ಬಾಳಿ ಬದುಕುತ್ತೆ. ಹಂಗಂದ್ರೆ ಸರ್ ಅದೇನು ಇಲ್ಲ ಅಂದ್ರೆ ಬಾಳಿ ಬದುಕುತ್ತೆ, ಬಟ್ ಅಲ್ಲಿ ಅಷ್ಟು ಆ ಒಂದು ಖುಷಿ, ಆ ಒಂದು ಪ್ರೀತಿ ಬಹಳ ಕಡಿಮೆ ಕಾಣಕ್ಕೆ. ಇಲ್ಲ ಅಂತ ಹೇಳ್ತಿಲ್ಲ, ಅದು ಗೆಟನ್ ಆಗತ್ತೆ. ಬಟ್ ಪರ್ಸೆಂಟೇಜ್ ನೋಡೋದಾದ್ರೆ ಯಾವ ಯಾವ ಪ್ರೀತಿನಲ್ಲಿ ಸರಸ ಸಲ್ಲಾಪ ಇರುತ್ತೆ ಅಂದ್ರೆ, ಪ್ರೀತಿ ಅಂತ ಹೇಳಿದ್ರೆ ಅದು ಕಾಳಜಿ ವಿಚಾರದಲ್ಲಿ ಇರ್ಬೋದು, ಅಥವಾ ಅವ್ರ ಜೊತೆ ನಡ್ಕೊಳ್ಳೋ ವಿಚಾರದಲ್ಲಿ ಆಗಿರ್ಬೋದು, ಪ್ರತಿಯೊಂದ್ರಲ್ಲೂ ಹೇಳ್ತಾ ಇರೋದು ನಾನು. ಸೊ ಅದಿದ್ದಾಗ್ಲೇ ಮಾತ್ರ ನಿಮ್ಮ ಪ್ರೀತಿ. ಇಲ್ಲಿ ಏನ್ ಪ್ರಶ್ನೆ ಬರುತ್ತೆ, ಪ್ರೀತಿಯಲ್ಲಿ ಸರಸ ಅನ್ನೋದು ಕೂಡ ತುಂಬಾ ಮುಖ್ಯ ಆಗತ್ತೆ. ಇದು ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.